ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ವಿಜಯಪುರದಲ್ಲಿ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘರವರು ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ. ಹಡಪದ ಸಮಾಜದ ಬಗ್ಗೆ ನಿಷೇಧಿತ ಪದವನ್ನು ಬಳಕೆ ಮಾಡಿದ ಸಚಿವರಾದ ಸಂತೋಷ್ ಲಾಡ್ ಅವರ ವಿರುದ್ಧ ಕಾನೂನು ಕೈಗೊಳ್ಳಬೇಕು ಎಂದು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದರು. ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷರಾದ ಮಹಾರಾಜ ಹಡಪದ ಅವರು ಸಚಿವರಾದ ಸಂತೋಷ್ ಲಾಡ್ ಹಡಪದ ಅಪ್ಪಣ್ಣ ಸಮಾಜದ ನಿಷೇಧಿತ ಪದವನ್ನು ಬಳಕೆ ಮಾಡಿದ ಅವರು ಮಾಧ್ಯಮ ಮಿತ್ರರ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ 30 ಜಿಲ್ಲೆಯಾದ್ಯಂತ ಸಂತೋಷ್ ಲಾಡ್ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಮಾಧ್ಯಮ ಮುಂದೆ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷರಾದ ಮಹಾರಾಜ ಹಡಪದ ಹಾಗೂ ಉಪಾಧ್ಯಕ್ಷ ಮಲೇಶಿ ನಾವಿ, ರಾಜು ಹಡಪದ, ಬಸವರಾಜ್ ಹಲ್ಸಂಗಿ, ರುದ್ರೇಶ ಹಡಪದ, ದೆರಪ್ಪ ಹಡಪದ, ಬಸು ಡೂನೂರ, ಶರಣು ಮಾಶಾಲ್, ಪಿಂಟು ನಾವಿ, ಹಣಮಂತ ಕವಲಗಿ, ಜಗದೇಶ ವಿಜಯಪುರ ಸಮಾಜ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿನ ನಾವೆಲ್ಲ ಹಡಪದ ಸಮಾಜದ ಬಾಂಧವರು ಕೂಡಿರುವ ವಿಷಯವೇನೆಂದ್ರೆ, ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಮ್ಮದು ಸುಮಾರು 2017ರಲ್ಲಿ ನಮ್ಮ ಒಂದು ನಿಷೇಧಾಜ್ಞೆ ಪದವನ್ನು ಬಳಕೆ ಮಾಡಿದ್ದಾರೆ ಅವರು ನಿನ್ನೆ ಬೆಂಗಳೂರಲ್ಲಿ ಪ್ರೆಸ್ ಮೀಟಲ್ಲಿ. ಆ ನಿಷೇಧಾಜ್ಞೆ ಪದ ಬಳಕೆ ಮಾಡಿದ್ದಕ್ಕೆ ನಮ್ಮ ಸಮಾಜದವರಿಗೆ ಬಹಳ ನೋವು ಉಂಟಾಗಿದೆ. ಈಗ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಎಲ್ಲರೂ ಒಂದು ಹೋರಾಟದ ನಿಮಿತ್ತವಾಗಿ ಎಲ್ಲ DC ಅವರಿಗೆ ಎಲ್ಲರಿಗೂ ಒಂದು ಲೆಟರ್ ಕೊಡ್ತಾ ಇದ್ದಾರೆ, ಅರ್ಜಿ. ದಯವಿಟ್ಟು ಈ ನಮ್ಮ ಸಮಾಜ ಬಗ್ಗೆ ಏನು ಅವರು ಕೀಳಾಗಿ ಮಾತಾಡಿದ್ದಾರೆ, ಆ ಸಮಾಜದ ಅವರು ಈ ಸಚಿವ ಸ್ಥಾನದಿಂದ ಕೆಳಗೆ ಇಳಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೋತಾ ಇದ್ದೀವಿ. ನಮ್ಮ ಸಮಾಜದವರಿಗೆ ಬಹಳ ಈ ನೋವನ್ನು ಉಂಟು ಮಾಡಿದೆ ಆ ಪದವನ್ನು ಮಾತಾಡಿದ್ದಕ್ಕಾಗಿ. ದಯವಿಟ್ಟು ಅದಕ್ಕಾಗಿ ಎಲ್ಲ ನಮ್ಮ ಸಮಾಜದವರು ಕೂಡಿ ಇವತ್ತಿನ ದಿನದಲ್ಲಿ DC ಅವರಿಗೂ ಹಾಗೂ ತಹಸೀಲ್ದಾರ್ ಅವರಿಗೂ ಎಲ್ಲರಿಗೂ ಒಂದು ಮನವಿ ಕೊಟ್ಟಿರ್ತೀವಿ. ದಯವಿಟ್ಟು ಎಲ್ಲ ಪ್ರೆಸ್ ಮೀಟ್ ಅವರ ಮುಖಾಂತರ ನಾವು ಕೇಳಿಕೊಳ್ಳೋದಷ್ಟೇ, ಅವ್ರನ್ನ ಆದಷ್ಟು ಬೇಗ ಅವರ ಸಚಿವ ಸಂಪುಟದಿಂದ ಇಳಿಸಬೇಕಾಗಿ ನಾವು ಬೇಡ್ಕೋತಾ ಇದ್ದೀವಿ ತಾಲೂಕು ಕಮಿಟಿ ವತಿಯಿಂದ.
ಈಗೇನು ಎಲ್ಲ ಕಡೆ ಮಾಡ್ತಾ ಇದ್ರ 30 ಜಿಲ್ಲೆ?
ಎಲ್ಲ ಕಡೆ ನಡೀತಾ ಇದೆ ಸರ್. ಪ್ರತಿಯೊಂದು ಜಿಲ್ಲೆಯಲ್ಲಿ, ತಾಲೂಕದಲ್ಲಿ ಎಲ್ಲ ಕಡೆ ಎಲ್ಲರೂ ಒಂದು ಅರ್ಜಿ ಕೊಡ್ತಾ ಇದ್ದಾರೆ. ಅವ್ರಿಗೆ FIR ಮಾಡು ಅಂತೇಳಿ ಸ್ವಲ್ಪ ಕಡೆ ಎಲ್ಲ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಈ ಸಮಾಜದಿಂದ ನಮಗೆ ಭಾಳ ನೋವು ಉಂಟಾದ ಸಂಬಂಧ ಪ್ರತಿ ಇದು ಇದೇ ಥರ ಅವ್ರು ಏನಾದರೂ ಮುಂದೆ, ಯಾಕಂದರೆ ಈ ಕೆಳಗೆ ಇಳಿಲ್ಲ ಅಂದರೆ ಪ್ರತಿಯೊಂದು ರಾಜ್ಯದಲ್ಲಿ ಆಗಲಿ ಜಿಲ್ಲೆಯಲ್ಲಿ ಆಗಲಿ ಇನ್ನೂ ಉಗ್ರ ಹೋರಾಟ ಪ್ರಾರಂಭ ಆಗ್ತದೆ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ದಯಾನಂದ್ ಸಿ ಹಡಪದ, ತಾಲೂಕಾ ಅಧ್ಯಕ್ಷರು.
ಯಾವ ನಮ್ಮ ಹಡಪ ಸಮಾಜದಿಂದ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಮ್ಮ ಸಮಾಜಕ್ಕೆ ಒಂದು ನಿಷೇಧಿತ ಪದವಾದ ಹಜಾಮ ಪದವೆಂಬ ಏನು ಅವಹೇಳನಕಾರಿ ಭಾಷೆಯನ್ನು ಏನು ಮಾತಾಡಿದಾರಲ್ಲ, ಅವರನ್ನು ಈ ಮುಖ್ಯಮಂತ್ರಿಗಳು ತಕ್ಷಣದಿಂದಲೇ ಅವರ ಸಚಿವ ಸ್ಥಾನವನ್ನು ವಜಾಗೊಳಿಸಬೇಕು. ಇಡೀ ಹಡಪ ಸಮಾಜಕ್ಕೆ, ಇಡೀ ರಾಜ್ಯದಲ್ಲಿ ಹಡಪ ಸಮಾಜಕ್ಕೆ ನೋವು ಉಂಟಾಗಿದೆ. ಈ ಒಬ್ಬ ಕಾರ್ಮಿಕ ಸಚಿವ ಒಂದು ದೊಡ್ಡ ಸ್ಥಾನದಲ್ಲಿ ಇದ್ಕೊಂಡು, ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಇಂಥ ಒಂದು ಸಣ್ಣ ಸಮಾಜಗಳಿಗೆ ತಾವು ಒಬ್ಬರು ಕಾರ್ಮಿಕ ಸಚಿವರು, ಈ ನಾವು ಒಂದು ಕಟಿಂಗ್ ಮಾಡ್ತೇವೆ ಅಂದರೆ ನಾವು ಒಬ್ಬರು ಒಂದು ಕಾರ್ಮಿಕರ ಅದಿಯಲ್ಲಿ ಬರೋರು, ಆದ ಅಸಂಘಟಿತ ಕಾರ್ಮಿಕರ ಇದರಲ್ಲಿ ಬರೋರು, ತಾವು ಒಬ್ಬರು ನಮ್ಮ ಮೇಲೆ ಮಿನಿಸ್ಟರ್ ಆಗಿ ಈ ಥರ ಮಾತಾಡ್ತಾರಂದ್ರೆ ಇದೇ ಥರ ಎಲ್ಲ ಶಾಸಕರು ಮಾತಾಡ್ತಾರೆ, ಮಿನಿಸ್ಟ್ರು ಮಾತಾಡ್ತಾರೆ. ಆದ ಕಾರಣ ಈ ಸಚಿವ ಸ್ಥಾನದಿಂದ ಈ ಸಂತೋಷ್ ಲಾಡ್ ಅವನನ್ನು ಸಚಿವ ಸ್ಥಾನದಿಂದ ಇಳಿಸ್ಬೇಕಂತೇಳಿ ಇಡೀ ಸರ್ಕಾರಕ್ಕೆ ನಾವು ಯಾವ ನಮ್ಮ ಹಡಪ ಸಮಾಜದಿಂದ ಒಂದು ಮನವಿ DC ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೀವಿ. ಆದ ಕಾರಣ ಎಲ್ಲರನ್ನೂ ಅವ್ರನ್ನ ತಕ್ಷಣ ವಜಾ ಮಾಡ್ಬೇಕಾಗಿ ಕೇಳ್ಕೊತೀವಿ.
ಕ್ಷಮೆ ಆಚರಿಸ್ಲಿಕ್ಕೆ ಮುಂದೆ ಹೋರಾಟ.
ಸಮಯ ಯಾವ ಸಂತೋಷ್ ಲಾಡ್ ಅವನು ನಮ್ಮ ಸಮಾಜಕ್ಕೆ ರಾಜ್ಯಾದ್ಯಂತ ಈ ಏನು DC ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ವಿ. ಅವ ಒಂದ್ ವೇಳೆ ಸಮಯ ಆಶ್ರಿತ ಇದ್ದಲ್ಲಿ ಇಡೀ ನಾವು ಉಗ್ರವಾದ ಹೋರಾಟಗಳನ್ನ ಹಮ್ಮಿಕೊಳ್ತಿದ್ದೀವಿ. ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ.
ನಿಮ್ಮ ಹೆಸರು?
ರಾಜು ಹಡಪ.